ಮಕ್ಕಳ ಬೇಕು ಅಂತ ಬಯಸ್ತಾ ಇರೋರು ಮತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ ಇರುವಂಥವ್ರು ಇದನ್ನ ಬಳಸುವಂಗಿಲ್ಲ. ಸಿಕ್ಕಾಪಟ್ಟೆ ಪೋಟೆಂಟ್ ಇದು, ಅಬಾರ್ಟ್ ಮಾಡಾಕ್ಬಿಡುತ್ತೆ. ಬಟ್ ಇದ್ರ ನಮ್ಮ ಸಾಧಾರಣ ಬೇರೆಯವ್ರಿಗೆಲ್ಲ ಹಿಂಗೆ ತುಂಬ ಒಳ್ಳೆಯ ಔಷಧಿ. ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತ ಏನಾನ ಇದ್ದರೆ, ನೀವೇನೋ ಔಷಧಿ ಹಾಸ್ಪಿಟ್ಲಿಗೆ ಹೋದರೆ ನಿಮ್ಗೆ ಏನಂತಾರೆ ಗಾಲ್ ಬ್ಲಾಡರ್ ಸ್ಟೋನ್ಸ್ಗೆ? ಗಾಲ್ ಬ್ಲಾಡರ್ ಇದು ಮಾಡೋಕ್ಕಾಗಲ್ಲ ಅದನ್ನು. Gall bladder is an unwanted organ left behind in the process of evolution. ಅದನ್ನು ತೆಗ್ದಾಕಿದ್ರು ಸಮಸ್ಯೆ ಇಲ್ಲ ಅಂತ ಹೇಳಿ ತೆಗ್ದಾಕ್ಬಿಡ್ತಾರೆ. ಅದಕ್ಕೊಂದು 50,000 60,000 ರೂಪಾಯಿ ಕಿತ್ತು. ಆಮೇಲೆ ಒಂದೇ ದೊಡ್ಡ ಮೀಲ್ ತಿನ್ನಬೇಡಿ, ಎಣ್ಣೆ ಅಂಶ ಜಾಸ್ತಿ ತಿನ್ನಬೇಡಿ, ಅದು ಮಾಡಬೇಡಿ ಇದು ಮಾಡಬೇಡಿ ಅಂತಾರೆ. ಅದು ಮಾಡಬೇಡಿ ಇದು ಮಾಡಬೇಡಿ ಅಂದರೆ ಇವಾಗ ಏನೋ ಕಿತ್ತಾಕಿದ್ರಲ್ಲ, ಅದೇನೋ ಮಾಡ್ತಾ ಇತ್ತು ತಾನೇ ಹಂಗಾರೆ. ಸೊ ಗ್ಯಾಲ್ ಬ್ಲಾಡರ್ ಸ್ಟೋನ್ಸ್ಗೆ ಭಾಳ ಒಳ್ಳೆಯ ಔಷಧಿ ಇದು. ಹೇಗೆ ಉಪಯೋಗಿಸೋದು? ಈ ಗಿಡವಾದ ಗಿಡವ ಎಲ್ಲ ಕಿತ್ಕೊಂಬಂದ್ಬಿಟ್ಟು ಒಂದು ನೆರಳಲ್ಲಿ ಒಣಗಿಸ್ಬಿಟ್ಟು ಸುಟ್ಬಿಡಿ. ಸುಟ್ಬಿಟ್ಮೇಲೆ ಬೂದಿ ಬರುತ್ತಲ್ಲ, ಆ ಬೂದಿನ ಒಂದು ಚಿಟಿಕೆ ಇದು ಹಾಲಿನಲ್ಲೋ ಅಥವಾ ಬಿಸಿನೀರಿನಲ್ಲೋ ಕುಡಿತಾ ಬಂದರೆ ಗ್ಯಾಲ್ ಬ್ಲಾಡರ್ ಸ್ಟೋನ್ಸ್ ಕಡಿಮೆ ಆಗುತ್ತೆ. ಮತ್ತು ಅದೇ ಬೂದಿನ ನೀವು ಹಲ್ಲುಜ್ತಾ ಬಂದರೆ ಜೀವನಕ್ಕೂ ನಿಮಗೆ ಹಲ್ಲಿನ ಸಮಸ್ಯೆ ಇರೋದಿಲ್ಲ.
ಉತ್ತರಾಣಿ ಕಡ್ಡಿ ಏನು ಉಪಯೋಗ ಬರಲ್ಲ, ಸೊಪ್ಪು ಮಾತ್ರ ತಗೊಳ್ಳೋದು ಅಷ್ಟೇ. ಸೊಪ್ಪು ಅಲ್ಲ, ಈ ಕಡ್ಡಿನೂ ಬಳಸ್ತಾ ಇದೆಯಾ ಹಂಗೆ ಉದ್ದದ?
ಗಿಡವಾದ ಗಿಡವೆಲ್ಲ. ನೀವು ಅಡುಗೆನಲ್ಲಿ ಬಳಸೋದಾದ್ರೆ ಬರೀ ಚಿಗುರು.
ಓಕೆ, ಹಾಂ.
ಅಡುಗೆನಲ್ಲಿ ಚಿಗುರು ಮಾತ್ರ ಬಳಸ್ಬೋದು.
ಹಾಂ, ಉತ್ತರಾಣಿ ಉತ್ತರಾಣಿ.
ಆಯ್ತಲ್ಲ? ಸೊ ಆಯ್ತಾ? ನೋಡಿ, ಇನ್ನು ಇನ್ನು.